ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಂಬತ್ತೊಂಬತ್ತು. ರೀ, ಸಾಕು ಮಾಡಿ ನಿಮ್ಮ ತುಂಟತನವನ್ನು. ಮದುವೆ ಇರೋದು ಚಾರ್ವಿ ಮತ್ತು ಹರ್ಷ ಅಣ್ಣಂದು. ನೀವೀ ಥರ ಆಡ್ತಾ ಇದ್ರೆ ಅಲ್ಲಿ ಮದುವೆನೇ ಮುಗ್ದು ಹೋಗುತ್ತೆ ಅಂತಂದ್ಲು ಧೃತಿ ಹುಸಿ ಕೋಪ ನಟಿಸುತ್ತಾ. ಈಗ ನಿನ್ನ ಬಿಡ್ತಾ ಇದ್ದೀನಿ ಧ್ರು, ಆದರೆ ರಾತ್ರಿ ಸಿಗ್ತೀಯಲ್ಲ, ಆಗ ನಿನ್ನ ನೋಡ್ಕೊಳ್ದೆ ಬಿಡೋದಿಲ್ಲ ಅಂತ ಹೇಳಿ ಹೊರಗಡೆ ಹೋದ. ಅವನೋದ ನಂತರ ನಸುನಕ್ಕ ಧೃತಿ ರೆಡಿಯಾಗಿ ತಾನು ಕೂಡ ಮಂಟಪದ ಹತ್ರ ಬಂದು ಬಾಕಿಯಾದ ಕೆಲಸಗಳನ್ನು ನೋಡುತ್ತಾ ಓಡಾಡ್ಕೊಂಡಿದ್ಲು. ಮುಂದೆ ಮಂಟಪದಲ್ಲಿ ಹರ್ಷನನ್ನ ಕೂರಿಸಿ ಶಾಸ್ತ್ರಗಳನ್ನು ಮಾಡ್ತಾಯಿದ್ರು ಪುರೋಹಿತರು. ಹುಡುಗಿ ಗೌರಿ ಪೂಜೆ ಮಾಡ್ತಾ ಇದ್ರೆ ಹುಡುಗನನ್ನ ಕಾಶಿಯಾತ್ರೆಗೆ ಕಳ್ಸೋಕೆ ಮುಂದಾದರು. ಚಂದ್ರಪಾಲ್ ದಂಪತಿಗಳು ಮುಂದೆ ಬಂದು ಹರ್ಷನ ಕೈ ಹಿಡ್ಕೊಂಡು, ನೀನು ಕಾಶಿಯಾತ್ರೆಗೆ ಹೋಗಬೇಡಪ್ಪ, ನನ್ನ ಮಗಳಂತಿರೋ ಸೋದ್ರ ಸೊಸೆನ ನಿಂಗೆ ಧಾರೆ ಎರ್ಕೊಡ್ತೀನಿ, ನೀನು ಸಂಸಾರಿಯಾಗು, ಗೃಹಸ್ಥನಾಗು ಅಂತ ಚಂದ್ರಪಾಲ್ ಕೇಳ್ಕೊಂಡಾಗ ಹರ್ಷ ಕೂಡ ನಸುನಕ್ಕು ಒಪ್ಕೊಂಡು ಕೂತ್ಕೊಂಡ. ಹರ್ಷನಿಗೆ ಪಾದಪೂಜೆ ಮಾಡಿಸ್ಕೊಳ್ಳೋಕೆ ಅದೇನೋ ಮುಜುಗರ ಆದರೂ ಕೂಡ ಶಾಸ್ತ್ರ ಅಂತ ಒಪ್ಕೊಂಡಿದ್ದ. ವಧುವನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಧೃತಿ ಹೋಗಿ ಚಾರ್ವಿಯನ್ನ ಕರ್ಕೊಂಡು ಬಂದ್ಲು. ಇಬ್ಬರ ನಡುವೆ ಅಂತರಪಟ ಸರಿದಿತ್ತು. ಚಾರ್ವಿಯನ್ನ ನೋಡುತ್ತಾ ಹರ್ಷ ಮೈ ಮರ್ತಿದ್ರೆ ಧೃತಿಯನ್ನ ನೋಡುತ್ತಾ ಹರ್ಷನ ಪಕ್ಕ ನಿಂತಿದ್ದ ದುಷ್ಯಂತ್ ಮೈ ಮರ್ತಿದ್ದ. ಎರಡೂ ಜೋಡಿಗಳು ನಾಚಿಕೆಯಲ್ಲಿ ತಲೆ ತಗ್ಸಿದ್ವು. ನಿಮ್ಮ ಭಾವಿ ಪತ್ನಿಯನ್ನ ನೋಡಿದ್ದು ಸಾಕು ಕಣಪ್ಪ, ಈಗ ಜೀರಿಗೆ ಬೆಲ್ಲ ಹಾಕು ಅಂತ ವಾಸ್ತವಕ್ಕೆ ಕರೆತಂದ್ರು ಪುರೋಹಿತರು. ಇಬ್ಬರು ಜೀರಿಗೆ ಬೆಲ್ಲ ಹಾಕಿದ ನಂತರ ಇಬ್ಬರನ್ನ ಕೂರಿಸಿ ಒಂದಷ್ಟು ಶಾಸ್ತ್ರಗಳನ್ನು ಮಾಡಿಸಿದ್ರು. ಅಷ್ಟರಲ್ಲಿ ಧೃತಿ ಎಲ್ಲರಿಗೂ ಮಾಂಗಲ್ಯವನ್ನು ಆಶೀರ್ವದಿಸ್ಕೊಂಡು ತಂದಿದ್ಲು. ಎಲ್ಲರ ಸಮ್ಮುಖದಲ್ಲಿ ಹರ್ಷ ಚಾರ್ವಿಗೆ ತಾಳಿ ಕಟ್ಟಿ ತನ್ನ ಪತ್ನಿಯಾಗಿ ಸ್ವೀಕರಿಸಿದ್ದ. ತಾಳಿ ಕಟ್ಟಿದ ನಂತರ ಅವಳ ಹಣೆಗೆ ಮುತ್ತಿಟ್ಟು, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬ thanks ಚಾರು ಅಂತ ತುಂಬು ಒಲವಿನಿಂದ ಹೇಳ್ದ. ಚಾರು ಕೂಡ ಕಣ್ಣೀರಾದ್ಲು. ಈಗ ಅತ್ತಿದ್ದು ಸಾಕು ಅಂತ ಅವಳ ಕಣ್ಣೊರೆಸಿದ ಹರ್ಷ ಅರುಂಧತಿ ನಕ್ಷತ್ರ ತೋರಿಸ್ದ. ಚಂದ್ರಪಾಲ್ ದಂಪತಿಗಳು ಹರ್ಷನ ಕೈಯಲ್ಲಿ ಚಾರ್ವಿ ಕೈಯನ್ನ ಇಟ್ಟೋರು, ನೋಡಪ್ಪ ಹರ್ಷ, ಚಾರ್ವಿ ನಾನು ಎತ್ತಾಡ್ಸಿದ್ದ ಕೂಸು. ಅವಳು ಮೊದಲು ಹೇಗಿದ್ಲೋ, ಆದರೆ ಈಗ ಒಳ್ಳೆ ಮನಸ್ಸಿನ ಹುಡುಗಿಯಾಗಿ ನಿನ್ನ ಕೈ ಹಿಡ್ದಿದ್ದಾಳೆ. ಅವಳೇನಾದರೂ ತಪ್ಪು ಮಾಡಿದ್ರೆ ಬೈದು ತಿದ್ದು ಬುದ್ಧಿ ಹೇಳೋ ಸ್ವಾತಂತ್ರ್ಯ ನಿನಗಿದೆ. ಒಟ್ಟಿನಲ್ಲಿ ನನ್ನ ಮಗಳನ್ನು ನಿನಗೆ ಧಾರೆ ಏರ್ಕೊಡ್ತಾ ಇದ್ದೀನಿ, ಖುಷಿಯಾಗಿ ನೋಡ್ಕೊ ಅಂತಂದವರು ಚಾರ್ವಿಗೆ ನೀನು ಕೂಡ ಅವನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವನನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸು ಮಗಳೇ ಅಂತ ಬುದ್ಧಿ ಹೇಳೋದನ್ನು ಮರೀಲಿಲ್ಲ ಚಂದ್ರಪಾಲ್.
ಹರ್ಷ ಮತ್ತು ಚಾರ್ವಿ ಮದುವೆ ಸಾಂಗವಾಗಿ ನೆರವೇರಿತ್ತು. ಊಟ ಮುಗಿಸಿದ ಜೋಡಿಗಳು ಪಾಟೀಲ್ ಮನೆ ಕಡೆ ಹೊರಟರು. ಅವಳ ಜೊತೆಗೆ ಯಾರಾದರೂ ಒಬ್ರು ಹೋಗಲೇಬೇಕಿತ್ತು ಅಂತ ಧೃತಿಯನ್ನ ಕಳಿಸಿದ್ರು. ಧೃತಿ ಕೂಡ ಚಾರ್ವಿಗೆ ಅಕ್ಕನ ಸ್ಥಾನದಲ್ಲಿ ನಿಂತು ಮಾಡಬೇಕಾಗಿರೋ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ಲು. ಅದೇ ದಿನ ರಾತ್ರಿಗೆ ಮುಹೂರ್ತ ಚೆನ್ನಾಗಿದೆ ಅಂತ ಪ್ರಸ್ಥದ ಶಾಸ್ತ್ರ ಕೂಡ ಇಟ್ಕೊಂಡಿದ್ರು. ರೂಮ್ ಅರೇಂಜ್ ಮಾಡೋಕೆ ಹೇಳಿದ್ರಿಂದ ಹರ್ಷನ ರೂಮನ್ನು ರೆಡಿ ಮಾಡ್ತಾ ಇದ್ರು. ಸಂಜೆ ಆದರೂ ಮನೆಗೆ ಬಾರದ ಹೆಂಡತಿಯನ್ನ ಹುಡುಕೊಂಡು ಹರ್ಷನ ಮನೆಗೆ ಬಂದಿದ್ದ ದುಷ್ಯಂತ್. ಅವನನ್ನ ಕಂಡು ಎಲ್ಲರೂ ರೇಗ್ಸಿದ್ರೆ ಧೃತಿ ನಾಚ್ಕೊಂಡಿದ್ಲು. ಯಾರೇನಾದರೂ ಅಂದ್ಕೊಳ್ಳಿ, I don't care ಅನ್ನುವಂತೆ ತನ್ನ ಹೆಂಡತಿ ಹಿಂದೆ ಮುಂದೆ ಇರ್ತಾ ಇದ್ದ ದುಷ್ಯಂತ್. ಚಾರ್ವಿಯನ್ನ ರೆಡಿ ಮಾಡಿದ ಧೃತಿ, ನೋಡು ಚಾರ್ವಿ, ನೀವಿಬ್ಬರು ಪ್ರೀತಿಸಿ ಮದುವೆ ಆಗಿರೋರು, ನಮ್ಮ ಹಾಗಲ್ಲ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ಅವಳಿಗೆ ದೃಷ್ಟಿ ತೆಗೆದು ಸರಸ್ವತಿ ಅವರು ಕೊಟ್ಟ ಹಾಲಿನ ಲೋಟವನ್ನು ಅವಳ ಕೈಲಿಟ್ಟು, ನನ್ನ ಅಣ್ಣನನ್ನ ಹೆಚ್ಚು ಕಾಡಿಸ್ಬೇಡ ಅಂತ ಹೇಳಿ ಹರ್ಷನ ರೂಮಿಗೆ ಬಿಟ್ಟು ಬಂದಿದ್ಲು ಧೃತಿ. ಧೃತಿ ಮಾರನೇ ದಿನ ಶಾಸ್ತ್ರ ಮುಗಿಸಿ ರಾಜವಂಶಿ ಬಂಗ್ಲೆಗೆ ಹೋಗೋಳಿದ್ಲು. ಅದಕ್ಕೆ ಅವಳಿಗೆ ಅಂತ ಗೆಸ್ಟ್ ರೂಮ್ ಕೊಟ್ಟಿದ್ರು. ಚಾರ್ವಿಯನ್ನ ಬಿಟ್ಟು ಅವಳ ರೂಮಿಗೆ ಬಂದು ಫ್ರೆಶ್ ಅಪ್ ಆಗೋಕೆ ಬಟ್ಟೆಯನ್ನ ತಗೊಳ್ಳೋವಾಗ ಅವಳನ್ನ ಅಡ್ಡಗಟ್ಟಿದ ದುಷ್ಯಂತ್, ರೀ ನಾನು ಫ್ರೆಶ್ ಅಪ್ ಆಗಬೇಕು, ಈ ಭಾರವಾದ ಸೀರೆನ ಮೊದಲು ತೆಗಿಬೇಕು ಅಂತಂದಾಗ ಅವಳ ಮುಖದ ಮೇಲೆ ತನ್ನ ತೋರು ಬೆರಳುಗಳನ್ನು ಅವಳ ಮುಖದ ತುಂಬೆಲ್ಲ ಓಡಾಡಿಸ್ತಾ, ಅದಕ್ಕೇನಂತೆ ಹನಿ, ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತ ಮೋಹಕವಾಗಿ ಹೇಳ್ದ ದುಷ್ಯಂತ್. ರೀ ನಿಮ್ಮದು ಅತಿ ಆಯಿತು, ಇದು ಹರ್ಷ ಅಣ್ಣನ ಮನೆ ಅಂತ ಸುಳ್ಳು ಸುಳ್ಳೆ ಮುನಿಸ್ಕೊಂಡ್ಲು ಧೃತಿ. ಅವಳ ಮುನಿಸನ್ನ ಕಂಡ ದುಷ್ಗೆ ಒಂದು ರೀತಿ ಖುಷಿ. ಧೃತಿ, ನಾನು ನಿನ್ನ ಭಾರವನ್ನು ತೆಗಿಬೇಕು ಅಂತಾನೆ ನಿನ್ನನ್ನು ಅಡ್ಗಟ್ಟಿದ್ದು ಅಂತ ಹೇಳುತ್ತಾ ಅವಳ ಸೆರಗಿಗೆ ಹಾಕಿದ್ದ ಪಿನ್ ತೆಗ್ದ. ತನ್ನವನ ಇಂಗಿತ ಅರ್ಥ ಮಾಡಿಕೊಂಡ ಧೃತಿ ಅವನ ವರಸೆಗೆ ನಾಚಿದೋಳು ಅವನಿಗೆ ಸಹಕರಿಸಿದ್ಲು. ತನ್ನವಳನ್ನ ಮುದ್ದಿಸಿದವನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ನೆತ್ತಿಗೆ ಮುತ್ತಿಟ್ಟು, ಎಷ್ಟು ಬಾರಿ ಒಂದಾದರೂ ನೀನು ಮಾತ್ರ ನಾಚೋದನ್ನು ಬಿಡೋದೇ ಇಲ್ಲ ಹನಿ, ಈ ನಿನ್ನ ನಾಚಿಕೆಯೇ ನನ್ನನ್ನು ಕೆರಳಿಸೋದು ಅಂತ ಹೇಳುತ್ತಾ ಮತ್ತಷ್ಟು ಗಟ್ಟಿಯಾಗಿ ತಕ್ಕೊಂಡ. ರೀ ಸಾಕು ಮಾಡಿ ನನ್ನನ್ನು ಹೊಗಳೋದು ಅಂತ ಹೇಳ್ದೋಳು ಬ್ಲ್ಯಾಂಕೆಟ್ ಹೊತ್ಕೊಂಡು ವಾಶ್ರೂಮ್ ಹೊಕ್ಕಾಗ, ನಿಂದೆಲ್ಲವನ್ನ ನೋಡಿದ್ಮೇಲೂ ಈ ನಾಚಿಕೆ ಯಾಕೆ ಅಂತ ರೇಗಿಸ್ತಾ ದುಷ್ಯಂತ್. ರೀ ಸಾಕು ನನ್ನನ್ನು ಕಾಡಿದ್ದು ಪ್ಲೀಸ್ ಅಂತ ಕೇಳ್ಕೊಂಡಾಗ ಓಕೆ ಓಕೆ ಅಂತ ಅವಳನ್ನು ಬಿಟ್ಟ ದುಷ್ಯಂತ್. ವಾಶ್ರೂಮ್ ಹೊಕ್ಕವಳು ಫ್ರೆಶ್ ಅಪ್ ಆಗಿ ನೈಟ್ ಡ್ರೆಸ್ ತೊಟ್ಟು ದುಷ್ಯಂತ್ನ ಪಕ್ಕ ಬಂದು ಮಲಗಿದ್ಲು. ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ತಾನೂ ನೆಮ್ಮದಿಯ ನಿದಿರೆಗೆ ಜಾರ್ದ ದುಷ್ಯಂತ್. ಹರ್ಷ ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತು ಆಕಾಶದಲ್ಲಿ ಚುಕ್ಕಿಗಳನ್ನು ನೋಡ್ತಿದ್ದ. ಅವನ ರೂಮಿಗೆ ಬಂದ ಚಾರ್ವಿ ತನ್ನವನನ್ನು ಹುಡುಕಿದ್ಲು. ಅವನು ಬಾಲ್ಕನಿಯಲ್ಲಿ ಇರೋದನ್ನು ಕಂಡು ಅಲ್ಲೇ ಟೇಬಲ್ ಮೇಲೆ ಹಾಲನ್ನು ಇಟ್ಟೋಳು ಹರ್ಷನ ಹತ್ರ ಹೋದ್ಲು.
ಹರ್ಷ ಅಂತ ಕರೆದಾಗ ಅವಳನ್ನು ಒಮ್ಮೆ ನೋಡಿ ಮತ್ತೆ ಚುಕ್ಕಿಗಳನ್ನು ನೋಡುತ್ತಾ ಉಳಿದ. ಹರ್ಷನ ಈ ನಡೆ ಚಾರ್ವಿಗೆ ಮುಜುಗರ ಉಂಟು ಮಾಡ್ತು. ಮೊದಲೆಲ್ಲ ನನ್ನನ್ನು ಕಂಡ್ರೆ ಮುದ್ದು ಮಾಡೋಕೆ ಬರ್ತಾ ಇದ್ದೋರು ಈಗ ಮದುವೆಯಾಗಿ ನಾನು ಅವರ ಹೆಂಡತಿಯಾಗಿದ್ದಾಗ ನನ್ನನ್ನು ಭಾವನೆಗಳೇ ಇಲ್ಲದಂತೆ ನೋಡಿದ್ದು ಅವಳಿಗೆ ಬೇಸರ ತರಿಸಿತ್ತು. ಆದರೂ ಅದನ್ನು ತೋರಿಸದೆ ಹರ್ಷನ ಭುಜದ ಮೇಲೆ ಕೈ ಇಟ್ಲು. ನಯವಾಗಿ ಅದನ್ನು ಸರಿಸಿದ ಹರ್ಷ, ಮದುವೆಯಲ್ಲಿ ಓಡಾಟ ಶಾಸ್ತ್ರಗಳನ್ನು ಮಾಡಿ ಸುಸ್ತಾಗಿರತ್ತೆ, ಹೋಗಿ ಮಲ್ಗು ಚಾರ್ವಿ ಅಂತಂದ. ಹರ್ಷ, ಇವತ್ತು ನಮ್ಮ ಮೊದಲನೇ ರಾತ್ರಿ ಅಂತಂದ್ಲು ಮೆಲ್ಲಗೆ ಚಾರ್ವಿ. ಅವಳ ಕಡೆ ತಿರುಗಿದ ಹರ್ಷ, ಅದಕ್ಕೇನೀಗ ನನಗೆ ನಂದೇ ಆದ ಸ್ಪೇಸ್ ಬೇಕು ಚಾರ್ವಿ ಪ್ಲೀಸ್ ಅಂತ ರೇಗ್ದ. ಹರ್ಷ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನಾನೇನು ಮಾಡಿದೆ ಅಂತ ಕಣ್ಣಲ್ಲಿ ನೀರು ತುಂಬ್ಕೊಂಡು ಕೇಳಿದ್ಲು ಚಾರ್ವಿ. ಓಹ್, ನಿಂಗೇನು ಗೊತ್ತೇ ಇಲ್ಲ ಅಲ್ವಾ ಮಿಸ್ ಚಾರ್ವಿ ದಿನೇಶ್ ಅವರೇ, ನೀನು ನನ್ನನ್ನು ಮದುವೆ ಆಗಿದ್ದು ದುಡ್ಡಿಗೋಸ್ಕರ ಅಂತ. ಅದು ಅಲ್ಲದೆ ನಾನು ಪಾಟೀಲ್ ಗ್ರೂಪ್ ಆಫ್ ಕಂಪನಿಯ ಸಿ ಇ ಒ ಅಂತ ತಿಳಿದ ನಂತರ ನೀನಾಗಿ ನೀನೇ ನನ್ನಿಂದ ದೂರ ಇರೋದಂತೆ, ನಿನ್ನ ಸೋ ಕಾಲ್ಡ್ ಅಕ್ಕನಿಗೆ ಹೇಳಿ ನನಗೆ ವಾರ್ನ್ ಮಾಡಿಸೋದಂತೆ, ಆಕ್ಸಿಡೆಂಟ್ ಮಾಡಿಸೋದಂತೆ, ನೀನು ಬಂದು ನನ್ನನ್ನು ನೋಡಿಕೊಂಡು ಮತ್ತೆ ನನ್ನನ್ನು ಒಪ್ಪೋದಂತೆ. ವಾವ್ ಕಣೆ ವಾವ್, ಮೆಚ್ಚಿದೆ ನಿನ್ನ ಐಡಿಯಾನ ಅಂತ ಚಪ್ಪಾಳೆ ಹೊಡಿತಾ ಇದ್ದ ಹರ್ಷ. ಹರ್ಷನ ಸಾಲು ಸಾಲು ಆರೋಪಗಳಿಗೆ ನಿಜಕ್ಕೂ ಚಾರ್ವಿ ಬೆಚ್ಚಿದ್ಲು. ನನ್ನ ಜೀವನದಲ್ಲಿ ಯಾವ ಅಪವಾದ ತನ್ನ ಮೇಲೆ ಬರಬಾರ್ದು ಅಂತ ಅಂದ್ಕೊಂಡಿದ್ಲೋ ಇವತ್ತು ಅದೇ ಅಪವಾದ ಅವಳನ್ನು ತಪ್ ತಪ್ಪಿತಸ್ಥೆಯಂತೆ ಮಾಡಿತ್ತು. ನಿಂತಲ್ಲೇ ಎರಡು ಹೆಜ್ಜೆ ಹಿಂದೆ ಸರಿದೋಳು, ಹ ಹರ್ಷ, ನೀ ನೀವು ಏನು ಮಾತಾಡ್ತಾ ಇದ್ದೀರಾ? ನಾನು ಯಾಕೆ ನಿಮ್ಮ ದುಡ್ಡಿಗೋಸ್ಕರ ನಿಮ್ಮನ್ನು ಮದುವೆಯಾಗಲಿ? ನನಗೆ ನೀವಷ್ಟೇ ಮುಖ್ಯ ಆಗಿದ್ರಿ ಹರ್ಷ. ನೀವು ಈ ರೀತಿ ಅಪವಾದ ಮಾಡಬಾರ್ದು ಅಂತಾನೆ ನೀವು ಒಂದು ಕಂಪನಿ ಓನರ್ ಅಂದಾಗ ನಿಮ್ಮಿಂದ ಅಂತರ ಕಾಯ್ದುಕೊಂಡಿದ್ದು. ಆದರೆ ಈಗ ನೀವೇ ಈ ಥರ ಮಾತಾಡೋದು ಎಷ್ಟು ಸರಿ ಹರ್ಷ ಅಂತ ಬಿಕ್ಕಳಿಸಿದ್ಲು. ಅವಳ ಹತ್ತಿರಕ್ಕೆ ಬಂದ ಹರ್ಷ ಅವಳ ಕೆನ್ನೆಯನ್ನು ಒತ್ತಿ ಹಿಡಿದವನು, ನನಗೆ ಅದು ಈ ಹರ್ಷ ಪಾಟೀಲ್ಗೆ ಎದುರು ಮಾತಾಡೋಷ್ಟು ಬೆಳೆದುಬಿಟ್ಟಿದೀಯಾ ನೀನು? ನೀನು ನನ್ನ ಕಂಪ್ನೀಲಿ ಜಸ್ಟ್ ಒಂದು ಎಂಪ್ಲಾಯ್ ಅಷ್ಟೇ ಅನ್ನೋದನ್ನು ಮರ್ತಂತಿದೆ ಮಿಸ್ ಚಾರ್ವಿ. ನನಗೆ ನಿನ್ನ ಕೊಬ್ಬನ್ನು ಅಡಗಿಸ್ಬೇಕಿತ್ತು, ಅದಕ್ಕೆ ಈ ಮದುವೆ ಅನ್ನೋ ನಾಟಕ ಆಡಿದ್ದು. ನೀನು ನನ್ನ ಹೆಂಡತಿ ಅಂತ ಎಲ್ಲಿಯೂ ತಿಳಿಬಾರ್ದು ಅಂತಲೇ ನನ್ನ ಆಫೀಸ್ನ ಯಾವ ಎಂಪ್ಲಾಯೀಸ್ಗೂ ನಾನು ಮದುವೆಗೆ ಕರೆದಿಲ್ಲ. ಲುಕ್ ಚಾರ್ವಿ, ಇನ್ಮುಂದೆ ನನ್ನ ನಿನ್ನ ಸಂಬಂಧ ನನ್ನ ಅಪ್ಪ ಅಮ್ಮನ ಎದುರಿಗೆ ಮಾತ್ರ ಚೆನ್ನಾಗಿರೋವಂತೆ ಇರಬೇಕು. ಈ ನಾಲ್ಕು ಗೋಡೆಗಳ ನಡುವೆ ನಾನು ನೀನು ಏನೇನೂ ಅಲ್ಲ, ನೀನು ನನಗೇನೇನೂ ಅಲ್ಲ, ನಾನು ನಿಂಗೇನೂ ಅಲ್ಲ. ಇನ್ನು ಎರಡು ದಿನ ಬಿಟ್ಟು ಎಲ್ಲರಂತೆ ನೀನು ಕೂಡ ಆಫೀಸಿಗೆ ಬಂದು ಕೆಲಸ ಮಾಡಿದ್ರೆ ಮಾತ್ರನೇ ನಿನಗೆ ಈ ಮನೆಯಲ್ಲಿ ಇರೋ ಅವಕಾಶ ಅಂತ ಗಡುಸಾಗಿ ಹೇಳ್ದೋನು ಅವಳ ಮುಖದ ಮೇಲೆ ಒಂದು ದಿಂಬು ಮತ್ತು ಬ್ಲ್ಯಾಂಕೆಟ್ ಎಸ್ದೋನು ಬೆಡ್ ಮೇಲೆ ಅಂಗಾತ ಮಲಗಿ ಕೈಯನ್ನು ಹಣೆ ಮೇಲೆ ಇಟ್ಕೊಂಡ.
ಹರ್ಷನ ಈ ಪರಿಯ ನಡೆಯನ್ನು ಊಹಿಸದ ಚಾರ್ವಿ ಮನಸ್ಸು ಒಡೆದಿತ್ತು. ಯಾವುದು ತನ್ನ ಜೀವನದಲ್ಲಿ ಆಗಬಾರ್ದು ಅಂತ ಅಂದ್ಕೊಂಡಿದ್ಲೋ ಇಂದು ಅದೇ ನಡೆದು ಹೋಗಿತ್ತು. ತಾನು ಕೂಡ ದಿಶಾ ಅನ್ನೋ ಕೆಟ್ಟ ಹುಳದ ಜೊತೆಗೆ ಸೇರಿ ದುಡ್ಡಿಗೋಸ್ಕರ ಮದುವೆ ಆಗಿದ್ದೀನಿ ಅಂತ ಹೇಳಿದ್ನೋ ಆಗಲೇ ಅವಳು ಅರ್ಧ ಸತ್ತಿದ್ಲು. ಅವನು ಎಸೆದ ಬ್ಲ್ಯಾಂಕೆಟನ್ನು ನೆಲದ ಮೇಲೆ ಹಾಕ್ಕೊಂಡು ಮಲಗಿದವಳ ನಿದ್ದೆ ಹಾರು ಹೋಗಿತ್ತು. ಬೇಡ ಅಂದರೂ ಕಣ್ಣೀರು ದಿಂಬನ್ನು ಒದ್ದೆ ಮಾಡಿತ್ತು. ನಾನು ಈ ಮೊದಲು ಯಾರಿಗೆಲ್ಲ ಗೋಳಾಡ್ಸಿದ್ದೀನಿ, ಅದಕ್ಕೆ ಈ ಶಿಕ್ಷೆ ಇರಬೇಕು ಅಂತ ತನ್ನೇ ಹಣೆ ಬರಹಕ್ಕೆ ಶಪಿಸ್ಕೊಂಡೋಳು ಅಳುತ್ತಲೇ ನಿದ್ದೆಗೆ ಜಾರಿದ್ಲು. ಹಾಗಾದರೆ ಹರ್ಷನ ಈ ನಡೆಗೆ ಕಾರಣ ಆದರೂ ಏನು? ಹಾಗಾದರೆ ಹರ್ಷ ನಿಜವಾಗ್ಲೂ ಚಾರ್ವಿಯನ್ನ ಪ್ರೀತಿ ಮಾಡಲೇ ಇಲ್ವಾ? ಉತ್ತರ ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು ಸ್ನೇಹಿತರೆ. ಕತೆ ಹೇಗೆ ಬರ್ತಾ ಇದೆ ಅಂತ ಮರೀದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.